ಏನ್ರಿ ಅನಂತಕುಮಾರ್ ಹೆಗಡೆ ಅವರೇ, ಹೋಗಿ ನಿಮ್ ತಾಯಿನ ಕೇಳ್ರಿ, ಹೇಳ್ತಾರ ಅವರು. ಅಮ್ಮ ನನ್ನನ್ನ ಯಾರಿಗ್ ಹೆತ್ತಿದೀಯಾ ಅಂತ ಕೇಳ್ರಿ ನಿಮ್ ತಾಯಿನ. ಹೋಗಿ ನಿಮ್ ತಾಯಿನ ಕೇಳ್ರಿ, ಹೇಳ್ತಾರ ಅವರು. ಅಮ್ಮ ನನ್ನನ್ನ ಯಾರಿಗ್ ಹೆತ್ತಿದೀಯಾ ಅಂತ ಕೇಳ್ರಿ ನಿಮ್ ತಾಯಿನ. ಅವ್ರು ಹೇಳ್ತಾರೆ ನಿಮ್ಮನ್ನ ಯಾರಿಗ್ ಹೆತ್ತಿದ್ದಾರೆ ಅಂತ. ಅವಾಗ ನಿಮಗ್ ಗೊತ್ತಾಗುತ್ತೆ ನೀವ್ ಯಾರ್ ಮಗ ಅಂತ. ಅವಾಗ ನಿಮಗ್ ಗೊತ್ತಾಗುತ್ತೆ ನೀವ್ ಯಾರ್ ಮಗ ಅಂತ. ಒಬ್ಬ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗೆ ನೀವ್ ಯಾರ್ ಮಗ ಅಂತ ಕೇಳ್ತಿದ್ದೀರಿ? ನೀವ್ ಯಾರ್ ಮಗ? ನಿಮ್ ತಾಯಿನ ಹೋಗ್ ಕೇಳಿ ಹೇಳ್ರಿ ಇದನ್ನ. ಸಿದ್ದರಾಮಯ್ಯನವರ ಮೆಟ್ಟೋ ಚಪ್ಪಲಿ ಧೂಳಿಗೂ ಸಮ ಇಲ್ಲ ನೀವು ಅಂತ ಸಿದ್ದರಾಮಯ್ಯನವ್ರ ಬದಲ್ ಮಾತಾಡ್ತೀರಿ ನೀವು. ನೀವು ಸಿದ್ದರಾಮಯ್ಯನವ್ರ ಬದಲ್ ಮಾತಾಡೋಕೆ ನಿಮ್ಗೆ ಯಾವ ನೈತಿಕತೆ ಇದೆ? ನೀವು ನಿಮ್ಮ ನ್ಯಾಲ್ಗಿನ ನಿಮ್ ಹಿಡಿತದಲ್ಲಿ ಇಟ್ಕೊಂಡ್ ಮಾತಾಡೋದನ್ನ ಕಲ್ತ್ಕೊಳ್ರಿ ನೀವು. ಅದನ್ ಬಿಟ್ಟು ಹೆಂಗೆಂಗೋ ನ್ಯಾಲ್ಗೆ ಹರೆ ಬಿಟ್ರೆ ನಾಳೆ ದಿನ ನಿಮ್ಮನ್ನ ಎದೆ ಕರ್ನಾಟಕ ರಾಜ್ಯದಾಗ ಜನ ನಿಮ್ಮನ್ನ ಅಟ್ಟಾಡ್ಸ್ಕೊಂಡು ಹೊಡಿತಾರೆ, ಹಂಗೆ ಅಲ್ಲ ಮತ್ತೆ. ನಾಳೆ ದಿನ ನಿಮ್ಮನ್ನ ಎದೆ ಕರ್ನಾಟಕ ರಾಜ್ಯದಾಗ ಜನ ನಿಮ್ಮನ್ನ ಅಟ್ಟಾಡ್ಸ್ಕೊಂಡು ಹೊಡಿತಾರೆ, ಹಂಗೆ ಅಲ್ಲ ಮತ್ತೆ. ಇದು ಒಂದು ಸರಿ ಮಾತಾಡ್ರಿ. ನೆಕ್ಸ್ಟ್ ಟೈಮ್ ಏನಾದ್ರೂ ನೀವು ಸಿದ್ದರಾಮಯ್ಯವ್ರ ಬಗ್ಗೆ ಧ್ವನಿ ಎತ್ತಿದ್ರೆ ನಿಮ್ಮ ಕತೆನೇ ಬೇರೆ ಆಗಿರುತ್ತೆ. ನೀವು ಫಸ್ಟ್ ಬಹಿರಂಗವಾಗಿ ಸಿದ್ದರಾಮಯ್ಯನವ್ರ ಹತ್ರ ಕ್ಷಮೆ ಕೇಳಬೇಕು.